ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ತಾ ಇರುವುದು ರಕ್ತ ಹೊನ್ನೆಯ ಮರ ಅಂತ. ಸ್ನೇಹಿತರೆ, ಇದು ನಮ್ಮ ಕಪ್ಪತಗುಡ್ಡದಲ್ಲಿ ಬೆಳೆಯುವ ಒಂದು ಅತ್ಯಂತ ಅಮೂಲ್ಯವಾದ ಮರವಾಗಿದೆ. ಇದು ಸುಮಾರು ಮೂವತ್ತು ಅಡಿಗಿಂತಲೂ ಅಧಿಕವಾಗಿ ಬೆಳೆಯತಕ್ಕಂಥದ್ದು. ಇದರ ಕಾಂಡವು ಮೂರು ಅಡಿಗಿಂತಲೂ ಅಧಿಕವಾಗಿ ಬೆಳೆಯತಕ್ಕಂಥದ್ದು. ಸ್ನೇಹಿತರೆ, ಇದರ ಕಾಂಡಕ್ಕೆ ನಾವೇನಾದರೂ ಕೊಡಲಿಯಿಂದ ಕಚ್ಚಿ ಹಾಕಿದರೆ, ಈ ಪ್ರಾಣಿಗಳಿಗೆ ಕಚ್ಚಿ ಹಾಕಿದಾಗ ಯಾವ ರೀತಿ ರಕ್ತ ಬರ್ತದೆಯೋ ಅದೇ ರೀತಿ ಇದರ ಕಾಂಡಕ್ಕೆ ನಾವು ಕೊಡಲಿಯಿಂದ ಕಚ್ಚಿ ಹಾಕಿದರೆ ರಕ್ತ ಸಿಡಿಯುತ್ತದೆ. ಮತ್ತು ಈ ಮರದ ವಿಶೇಷತೆ ಏನೆಂದರೆ, ಇವತ್ತಿಗೂ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಲ್ಲಿ ಹೆಣ್ಣು ದೇವತೆಗಳ ಮೂರ್ತಿಯು ಇದೇ ಮರದ ಕಾಂಡದಿಂದ ನಿರ್ಮಿಸತಕ್ಕಂಥದ್ದು. ಯಾಕೆ ಇದರ ಮರದ ಕಾಂಡದಿಂದ ನಿರ್ಮಿಸ್ತಿದ್ದಾರೆ ಅಂದರೆ, ಇದನ್ನು ಪೂಜಿಸುವುದರಿಂದ, ಈ ಮರದ ಕಾಂಡದ ದಿನನಿತ್ಯ ದೇವರ ಮೂರ್ತಿ ರೂಪದಲ್ಲಿ ಪೂಜಿಸುವುದರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ, ನಾವು ಅಂದುಕೊಂಡದ್ದು ನಡೆಯುತ್ತದೆ. ಸ್ನೇಹಿತರೆ ಸ್ನೇಹಿತರೆ ಇದರ ಕಟ್ಟಿಗೆಯನ್ನು ಹಿಂದೆ ಸಾಧು ಸತ್ಪುರುಷರು ಬೆತ್ತವಾಗಿ ಉಪಯೋಗ ಮಾಡತಕ್ಕಂಥದ್ದು. ಅವರು ಹೇಳಿದ ಹೇಳಿಕೆಗಳು ಎಂದು ಹುಸಿ ಹೋಗ್ತಾ ಇರಲಿಲ್ಲ. ಸ್ನೇಹಿತರೆ, ಇದರಿಂದ ವಾಕ್ಸಿದ್ಧಿಯು ಮತ್ತು ಹಸ್ತಸಿದ್ಧಿಯು ಲಭ್ಯ ಲಭಿಸುತ್ತದೆ. ಇದು ವಿಶೇಷವಾಗಿ ಸಾಧಕರಿಗೆ, ದೇವರ ದೇವತೆಗಳನ್ನು ಒಲಿಸಿಕೊಳ್ಳುವವರಿಗೆ ಈ ಮರದ ಮರವು ಅತ್ಯಂತ ಅವಶ್ಯವಾಗಿದೆ. ಸ್ನೇಹಿತರೆ, ಇದು ಅತ್ಯಂತ ಶ್ರೇಷ್ಠವಾದ್ದು, ಪೂಜನೀಯ ಮರವಾಗಿದೆ.